ಮಕ್ಕಳ, ಮಹಾಕುಂಭ ಮೇಳಕ್ ಬಂದಾಯ್ತು. ನೀಟಾಗಿ ನಾವಿಲ್ಲಿ ನೀರಲ್ಲಿ ಮುಳುಗೆದ್ದಿದ್ದಾಯ್ತು ಮಹಾಸಂಗಮದಲ್ಲಿ. ಇವಾಗ ಹೊರಡೋ ಟೈಮ್ ಆಯ್ತು ಕಣ್ರವ. ಯಾವ ಟ್ರೈನ್ ಇದೆ ಅಂತ ಹೋಗ್ಬಿಟ್ಟು ರೈಲ್ವೆ ಸ್ಟೇಷನ್ ಅಲ್ಲಿ ಚೆಕ್ ಮಾಡೋಣ. ಚೆಕ್ ಮಾಡ್ಬಿಟ್ಟು ಅಲ್ಲೇ ಟಿಕೆಟ್ ತಗೋಬಿಡೋಣ, ನಡೀರಿ. ಅಜ್ಜಿ, ಇವಾಗ್ಲೇ ಹೊರಡ್ಬೇಕಾ? ಹೊರಡಕ್ ಮನ್ಸೇ ಆಗ್ತಿಲ್ಲ ಅಜ್ಜಿ, ಇಲ್ಲೇ ಸ್ವಲ್ಪ ಟೈಮ್ ಇರೋಣ. ಏ, ಜನಗಳೆಲ್ಲ ಇಲ್ಲಿಗೆ ಬಂದು ನೀರಲ್ಲಿ ಮುಳುಗೆದ್ದು ವಾಪಸ್ ಹೋಗ್ತಿದ್ದಾರೆ. ಏನ್ ಇಲ್ಲೇ ಕುತ್ಕೊಂಡಿದಾರ? ನಾವು ತಾನೇ ಇಲ್ಲಿದ್ದೇನ್ ಮಾಡೋಣ? ಜನಗಳ ಮುಖ ಮುಖ ನೋಡೋದೇನು? ಹ್ಞೂ, ಶಾಲೆ ಗೀಲೆ ಈತೆ, ಎಕ್ಸಾಮ್ ಎಲ್ಲ ಹತ್ರ ಬರ್ತಿದೆ, ನಡೀರಿ. ಆ, ನೀವಿಬ್ರು ನನ್ನ ಜೊತೆ ಬಂದೀರಾ, ವಾಪಸ್ ಟೈಮಿಗೆ ಕರೆಕ್ಟಾಗಿ ನಾ ಕರ್ಕೊಂಡು ಹೋಗ್ಬೇಕು ನಿಮ್ಮನ್ನ. ಅಜ್ಜಿ, ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ದಾರೆ ಅಜ್ಜಿ. ಇವಾಗ್ಲೇ ಏನ್ ಸ್ಕೂಲಿಗೆ ಹೋಗ್ಬೇಕು ಅಂತಿಲ್ಲ, ರಜಾ ಇದೆ. ಅದಕ್ಕೆ ಒಂದ್ ಸ್ವಲ್ಪ ದಿನ ಇಲ್ಲೇ ಇದ್ದು, ಎಷ್ಟು ಜನ ಇದ್ದಾರೆ, ಏನಾದ್ರೂ ಬಿಸ್ನೆಸ್ ಗಿಸ್ನೆಸ್ ಮಾಡಿ ಹೋಗ್ತಾ ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗೋಣ ಅಜ್ಜಿ. ಒಳ್ಳೆ ದುಡ್ಡಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಂದಿದ್ ಖರ್ಚಾದ್ರೂ ವಾಪಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ಅಜ್ಜಿ? ಹಾ, ಒಳ್ಳೆ ಐಡಿಯಾನೇಯ. ಆದ್ರೆ ಎಂತ ಬಿಸ್ನೆಸ್ ಮಾಡಿದ್ರ ಮಕ್ಕಳ? ಇಲ್ಲೇನು ಒಂದೆರಡು ಅಂಗಡಿ ಇದಾವ, ಒಂದ್ ರಾಶಿ ಅಂಗಡಿ ಇದಾವೆ ದಾರಿ ಉದ್ದಕ್ಕೂ. ಕಾಫಿ ಅಂಗಡಿ, ಟೀ ಅಂಗಡಿ, ಮಸಾಲೆ ಪುರಿ ಅಂಗಡಿ, ಪಾನಿಪುರಿ, ಗೋಬಿ ಮಂಚೂರಿ ಅಂಗಡಿ, ಆಮೇಲೆ ಅದೆಂಥದ್ದು ಸಮೋಸ, ಮೋಮೋಸು ಎಲ್ಲಾದ್ರೂ ಅಂಗಡಿ ಇಟ್ಕೊಂಡೇ ಕೂತಿಯಾರಪ್ಪ ಜನ. ಏನು ಒಂದೆರಡು ಸಮೋಸ ಅಂಗಡಿ ಇದಾವ, ಹತ್ತು ಸಮೋಸ ಅಂಗಡಿ, ಒಂದ್ ಇಪ್ಪತ್ತು ಚಾ ಅಂಗಡಿ ಎಲ್ಲ ಐತೆ. ನಾವೆಂತ ವ್ಯಾಪಾರ ಮಾಡೋದಿಲ್ಲಿ? ಅಯ್ಯೋ, ಅದೆಲ್ಲ ನಮ್ಮೂರಿಗೆ ಸರಿ ಬಾ. ಊರಿಗೆ ಹೋದ್ಮೇಲೆ ನಿಮ್ ಸಮ್ಮರ್ ಹಾಲಿಡೇ ಬರುತ್ತಲ್ಲ, ಇನ್ನೇನ್ ಕೆಲಸ ನಮಗೆ ಸಮ್ಮರ್ ಹಾಲಿಡೇಲಿ? ನಿಮ್ಗಳನ್ನ ಕರ್ಕೊಂಡು ಐಸ್ ಕ್ರೀಮ್ ಮಾರೋದು, ಪಾನಿಪುರಿ ಮಾರೋದು, ಇದೇ ಕೆಲಸ ನನಗೆ. ಸಮ್ಮರ್ ಹಾಲಿಡೇಸ್ ಅಲ್ಲಿ ನಿಮ್ಗಳಿಗೆ ಚೆನ್ನಾಗಿ ಕೆಲಸ ಕೊಡ್ತೀನಿ ಈ ಸಲ. ಎಲ್ಲ ಚೆನ್ನಾಗಿ ಬಿಸ್ನೆಸ್ ಮಾಡ್ಬಿಟ್ಟು ದುಡ್ಡು ಮಾಡ್ಬಿಡ್ಬೋದು. ಅಜ್ಜಿ, ಇಲ್ಲಿ ಸಾವಿರ ಸ್ಟಾಲ್ ಇದ್ರೂ ಕೂಡ ಸಾಕಾಗಲ್ಲ ಅಜ್ಜಿ. ಯಾಕೆ ಅಂದ್ರೆ ಇಲ್ಲಿ ಸೇರಿರೋ ಜನ ಎಷ್ಟು ಅಂದ್ರೆ ಕೋಟ್ಯಾಂತರ ಜನ. ಇವ್ರುಗಳಿಗೆಲ್ಲ ಟೀ, ಕಾಫಿ, ಊಟ ತಿಂಡಿ ವ್ಯವಸ್ಥೆ ಆಗ್ಬೇಕು ಅಂದ್ರೆ ನಮ್ಮಂತವ್ರು ಅಂಗಡಿ ಇಟ್ಟು ವ್ಯಾಪಾರ ಮಾಡ್ಬೇಕು. ಅವಾಗ ನಮ್ ಜೋಬು ತುಂಬುತ್ತೆ, ಜನಗಳಿಗೆ ಹೊಟ್ಟೆನೂ ತುಂಬುತ್ತೆ. ಏನಂತೀಯ ಅಜ್ಜಿ? ಏನ್ ವ್ಯಾಪಾರ ಮಾಡ್ಬೋದು ಅಂತ ಯೋಚನೆ ಮಾಡು. ನನ್ನ ಹತ್ರ ಒಂದು ಐಡಿಯಾ ಇದೆ. ಓ, ನನ್ ತಲೆಲ್ಲ ಐತೆ ಲೊದ್ದಿ. ನೀನೇ ಹೇಳವ ಚುಪ್ಪಿ, ಅದೇನ್ ಐಡಿಯಾ ಅಂತ ಅತ್ಲ ಕೇಳೇ ಬಿಡ್ತೀನಿ. ಹ್ಮ್, ಸರಿ ಹಾಗಾದ್ರೆ ಅಜ್ಜಿ, ನೀನು ಟೀ ಕಾಫಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ ಅಜ್ಜಿ? ಹಾಗಾಗಿ ಆ, ಟೀ ಕಾಫಿ ಅಂಗಡಿ ಇಡ್ಬೋದು ನೋಡು. ಟೀ ಕಾಫಿ ಜೊತೆ ಸ್ವಲ್ಪ ಬಿಸ್ಕೆಟ್ಸ್ನು ಮಾರ್ಬೋದು, ಬ್ರೆಡ್ ಬನ್ನು ಮಾರ್ಬೋದು. ಜನಗಳಿಗೆ ತುಂಬಾ ಹೊಟ್ಟೆ ಹಸ್ವಾಗದಾಗ ಕಾಫಿ, ಟೀ, ಬ್ರೆಡ್ ಬನ್ನೆ ತಾನೇ ತಿಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಅದಕ್ಕೆ ಕಾಫಿ ಟೀ ಅಂಗಡಿ ಇಟ್ಬಿಡೋಣ. ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ ಅಜ್ಜಿ. ಬೇರೆ ಎಲ್ಲದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕು, ಆದ್ರೆ ಕಾಫಿ ಟೀ ಮಾಡ್ಲಿಕ್ಕೆ ಒಂದ್ ಸಣ್ಣ ಸ್ಟವ್, ಆಮೇಲೆ ಒಂದ್ ಪಾತ್ರೆ ಇದ್ರೆ ಸಾಕು. ಹಾಲ್ ತಗೋಬರೋದು, ಪುಡಿ ಸಕ್ಕರೆ ಹಾಕಿ ಕುದಿಸೋದು, ಮಾರೋದು. ಗ್ಲಾಸು, ಆಮೇಲೆ ಲೋಟಗಳಿರ್ಬೇಕು ಸೋಸಕ್ಕೆ, ಆ, ಜ- ಜ- ಕಾಫಿ ಸೋಸೋದಿದ್ರೆ ಸಾಕು. ಇಷ್ಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಟೀ ಕಾಫಿ ವ್ಯಾಪಾರ ಮಾಡ್ಬೋದು ಅಜ್ಜಿ. ಏನಂತೀಯ ಹೇಳು? ಇನ್ನೇನು ತಡ, ನಡಿಯತ್ಲಾಗಿ. ಒಂದ್ ಗಾಡಿ ಅಡ್ಜಸ್ಟ್ ಮಾಡ್ಕೊಂಡು, ಆಮೇಲೆ ಅದ್ರ ಜೊತೆಗೆ ಒಂದು ಪಾತ್ರೆ, ಆ, ಕಾಫಿ ಸೋಸೋದು, ಆ, ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ, ಆಮೇಲೆ ಹಾಲಿನ ಪ್ಯಾಕೆಟ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬೇಗ ಬಂದು ಸ್ಟಾಲ್ ಹಾಕಿ ಬಿಡೋಣ. ಟೈಮ್ ಯಾಕೆ ವೆಚ್ಚ ಮಾಡೋದು? ಸೂಪರ್ ಅಜ್ಜಿ, ಇದು ಜೋಶ್ ಅಂದ್ರೆ. ನಡಿ ಅಜ್ಜಿ, ಈಗಲೇ ಅರೇಂಜ್ ಮಾಡ್ಬಿಡೋಣ. ಆಮೇಲೆ ಎಲ್ಲರೂ ಶೇರ್ ಮಾಡ್ಕೋಬೇಕು ದುಡ್ಡು. ನಿಂಗ್ ಒಬ್ಳಿಗೆ ಬೇಕು ಅಂತ ಹೇಳ್ಬೇಡ, ಆಯ್ತಾ? ಹ್ಞೂ ಕಣ್ರ, ಆಯ್ತು. ಅದ್ಯಾಕಂಗ ಆಡ್ತೀರಾ? ಹ್ಞೂ, ನಿಮ್ಗೂ ಒಂದ್ ಚೂರು ಕೊಡ್ತೀನಿ ನಡೀರಿ. ಹ್ಞೂ, ಹಂಗಂತ ಮೂರು ಪಾಲ್ ಮಾಡೋಕ್ಕಾಗಲ್ಲ, ನಾನೊಂಚೂರು ಜಾಸ್ತಿ ತಗೊಂತೀನಿ. ಟೀ ಕಾಪಿ ಮಾಡೋಳು ನಾನ್ ತಾನೆ, ನೀವೆಲ್ಲ ಸಪ್ಲೈಯರ್ಸು, ಸಪ್ಲೈಯರ್ಸಿಗೆ ಸಂಬಳ ಕೊಡ್ತೀನಿ ದಿನಕ್ಕೆ, ನಡೀರಿ. ನೋಡಜ್ಜಿ, ಇಲ್ಲಿ ಎಷ್ಟು ಜನ ಇದ್ದಾರೆ. ನಾವು ಕಾಫಿ ಟೀ ಮಾಡಿದ್ರೆ ಖಂಡಿತ ವ್ಯಾಪಾರ ಆಗುತ್ತೆ, ವೇಸ್ಟ್ ಅಂತೂ ಆಗಲ್ಲ. ಹ್ಞೂ, ನೀವು ಹೇಳೋದು ಸರಿನೇಯ. ಬೆಳಗ್ಗೆ ಅಷ್ಟೊಳಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಒಂದು ಕಾಫಿ ಮತ್ತೆ ಚಾ ಅಂಗಡಿ ಇಟ್ಟೇ ಬಿಡೋಣ. ಆ, ಇವಾಗ ಹೋಗಿ ಆ, ಇಲ್ಲೇ ಎಲ್ಲಾರು ಸಣ್ಣ ಹೋಟೆಲ್ ಸಿಗುತ್ತಾ ನೋಡ್ಬಿಟ್ಟು ರೆಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಬೆಳಗ್ಗೆ ಅಷ್ಟೊಳಗೆ ವ್ಯಾಪಾರ ಶುರು. ಪ್ರಯಾಗ್ರಾಜಿಗೆ ಬಂದವ್ರಿಗೆಲ್ಲ ಕಾಫಿ ಕುಡ್ಸೋದೆ, ಟೀ ಕುಡ್ಸೋದೆ ನಾವು. ಹಬ್ಬ ಸದ್ಯ ಎಲ್ಲ ತಯಾರಿ ಮಾಡ್ಕೊಂಡಾಯ್ತು. ಇವಾಗ ಬಂದ್ ಜನಗಳಿಗೆಲ್ಲ ಕಾಫಿ ಟೀ ಮಾರದೆಯಾ. ಹ್ಞೂ, ನಮಗೆ ಇಲ್ಲಿಯವ್ರ ಭಾಷೆ ಬರಲ್ಲ, ಹೆಂಗ್ರ ಮಕ್ಕಳ ಕಾಫಿ ಟೀ ಮಾರೋದು? ಕನ್ನಡ ಮಾತ್ರ ಬರೋದಲ್ಲ ನಮಗೆ. ಅಜ್ಜಿ, don't worry, Hindi, English, Tamil ಯಾವ ಲ್ಯಾಂಗ್ವೇಜ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಕಾಫಿ ಟೀ ಮಾರಕ್ಕೆ ಏನೂ ತೊಂದರೆ ಆಗಲ್ಲ. ಚಾ ಕಾಫಿ ಚಾ ಕಾಫಿ ಅಂತ ಅಂತ ಹೋದ್ರೆ ಜನಗಳೆಲ್ಲ ಬಂದು ಅವ್ರವ್ರ ಭಾಷೆಯಲ್ಲಿ ಟೀ ಕಾಫಿ ಕೇಳ್ತಾರೆ. ಟೀ ಕೇಳ್ತಾರ, ಕಾಫಿ ಕೇಳ್ತಾರ ಅಂತ ತಿಳ್ಕೊಂಡ್ರೆ ಸಾಕು, ದಸ್ ರೂಪಾಯಿ ಗ್ಲಾಸ್, ದಸ್ ರೂಪಾಯಿ ಗ್ಲಾಸ್ ಅಂದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಜ್ಜಿ. ಓ ಸೂಪರ್ ಕಣವ ಚುಪ್ಪಿ. ಅದಕ್ಕೆ ನಾನು ಹೇಳೋದು, ನೀ ಸ್ವಲ್ಪ ಟ್ಯಾಲೆಂಟೆಡ್, ಹೆಂಗಾರು ಒಂಚೂರು ತಲೆ ಉಪಯೋಗಿಸ್ತೀಯ. ಆದ್ರೆ ಗಿರೀಶ ಇದನಲ್ಲ, ದಡ್ಡ ದಡ್ಡ, ಅವನಿಗೆ ಏನು ಗೊತ್ತಾಗಲ್ಲ ಬಿಡು. ಗಿರೀಶ, ಅದಕ್ಕೆ ಬಾರ ಈ ಕಡೆಗೆ. ನೀನ್ ಈ ಕಡೆ ಬಂದು ಲೋಟಗಳೆಲ್ಲ ತೊಳಿ. ಎಲ್ಲರೂ ಕಾಫಿ ಕುಡ್ದು ಟೀ ಕುಡ್ದು ಲೋಟ ಇಟ್ಟೋಗ್ತಾರಲ್ಲ, ಅದನ್ನೆಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ವಾಶ್ ಮಾಡ್ಬಿಡು, ಆಯ್ತಾ? ಸೋಪ್ ಹಾಕ್ಬಿಟ್ಟು. ಚುಪ್ಪಿ ಜನಗಳನ್ನೆಲ್ಲ ಕರೆದು ಟೀ ಕಾಫಿನ್ ಮಾಡ್ತಾಳೆ. ವಾ ಅಜ್ಜಿ, ಏನಜ್ಜಿ ನೀನು ಆ, ನನ್ನನ್ನ ವಾಷರ್ ಮಾಡ್ಬಿಟ್ಟ? ಸರಿ ಹಂಗಾರೆ, ವಾಷರಿಗೆ ಸ್ವಲ್ಪ ಜಾಸ್ತಿ ಸಂಬಳ ಕೊಡ್ಬೇಕು. ವೇಟರಿಗಿಂತನೂ ವಾಷರಿಗೆ ಸಂಬಳ ಜಾಸ್ತಿ, ಯಾಕೆಂದ್ರೆ ನಾನ್ ಕಷ್ಟ ಪಡೋದು ಜಾಸ್ತಿ. ಅದ್ನೇನ ನೋಡ್ಕೊಳ್ಳೋಣ ಬಿಡಪ್ಪ, ನೀನು ಬಾ, ಫಸ್ಟ್ ವಾಷಿಂಗ್ ಕೆಲಸ ಶುರು ಮಾಡ್ಕ. ಯಾರೇ ಟೀ ಕಾಫಿ ಕುಡ್ದು ಬಿಟ್ಟೋಗ್ತಾರ ಲೋಟ, ಅದನ್ನೆಲ್ಲ ಇಲ್ಲೇ ನಿಂತ್ಕೊಂಡು ತೊಳಿತೀನಿ ಬಿಡು. ಟೀ ಕಾಫಿ ಚಾ ಕಾಫಿ ಚಾ ಚಾ, ದಸ್ ರೂಪಾಯಿ ಗ್ಲಾಸ್ ಚಾ, ದಸ್ ರೂಪಾಯಿ ಗ್ಲಾಸ್ ಕಾಫಿ. ಅಯ್ಯೋ ದೇವ್ರೆ, ಹೆಂಗಾರು ಮಾಡಿ ಕಸ್ಟಮರ್ನೆಲ್ಲ ಬರಂಗ್ ಮಾಡ್ಬಿಡಪ್ಪ. ಒಂದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ಬಿಟ್ಟಿದೀನಿ ಈ ಕೆಲ್ಸದ ಮೇಲೆ. ಬೇಗ ಒಂದು ಸಾವಿರ ರೂಪಾಯಿ ನನ್ನ ಕೈಗೆ ಬಂದ್ಮೇಲೆ ಆಮೇಲೆ ಏನಾದ್ರೂ ಆಗ್ಲಿ ದೇವ್ರಿಗೆ ಬಿಟ್ಟಿದ್ದು. Uncle, tea coffee. ನಂಗೆ ಕನ್ನಡ ಬರುತ್ತೆ ಪುಟ್ಟ, ನಾ ಕನ್ನಡದವನೇ. ನೀವು ಕನ್ನಡದವ್ರೆ ಅಂತ ಗೊತ್ತಾಯ್ತು, ಹಂಗಾಗಿ ಇಲ್ಲಿಗೆ ಬಂದೆ. ನಾವು ಹತ್ತು ಜನದ ಗ್ರೂಪ್ ಇದೀವಿ. ಹತ್ತು ಜನಕ್ಕೆ ಆ, ಒಟ್ಟು ಎಲ್ಲರಿಗೂ ಟೀನೇ ಬೇಕು. ಅಲ್ಲಿ ಬಂದು ಸಪ್ಲೈ ಮಾಡ್ಬೇಕು. ನೋಡಲ್ಲ, ಅಲ್ಲೆಲ್ಲರೂ ಕೂತಿಯಾರೆ. ಹತ್ತು ಜನಕ್ಕೆ ಹತ್ತು ಲೋಟ ಟೀ ತಂದ್ಕೊಡು, ಆಯ್ತಾ? ಐ, ಕನ್ನಡದವ್ರು ಸಿಕ್ಬಿಟ್ರು.
ಅಂಕಲ್, ಹತ್ತು ಹತ್ತು ಲೋಟ ಟೀ ತಾನೆ, ಇವಾಗ್ಲೇ ತಂದು ಕೊಡ್ತೀವಿ. ಆ, ನೀವೇ ಫಸ್ಟ್ ಕಸ್ಟಮರ್, ಹಂಗಾಗಿ ನಿಮಗೆ ಹತ್ತು ರೂಪಾಯಿ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಆಮೇಲೆ ನಿಮ್ಗೆ ಯಾರ್ಯಾರು ಗೊತ್ತು, ಕನ್ನಡದವ್ರಿಗೆ ಸುತ್ತಮುತ್ತ ಯಾರ್ಯಾರು ಮಹಾಕುಂಭ ಮೇಳಕ್ಕೆ ಬಂದಿಯಾರಲ್ವಾ, ಅವರಿಗೆಲ್ಲ ಬೇಗ ಇಲ್ಲಿ ಕನ್ನಡದವ್ರದ್ದು ಟೀ ಕಾಫಿ ಸ್ಟಾಲ್ ಆಗಿದೆ ಅಂತ ಹೇಳ್ಬಿಡಿ ಅಂಕಲ್ ಒಂಚೂರು ಪ್ಲೀಸ್. ಆಮೇಲೆ ಎಲ್ಲರೂ ಬಂದು ಇಲ್ಲೇ ಟೀ ಕಾಫಿ ಕುಡಿದ್ರೆ ನಮಗೂ ಒಳ್ಳೆ ಲಾಭ ಆಗುತ್ತೆ. ಅಜ್ಜಿ, ಏನಜ್ಜಿ ಇದು ಚುಪ್ಪಿ ಕೆಲಸ ನೋಡಲಿ, ಹತ್ತು ರೂಪಾಯಿ ಕಮ್ಮಿ ಇಸ್ಕೊಂತಾಳಂತ ಅವ್ರ ಹತ್ರ, ಹತ್ತು ರೂಪಾಯಿ ಲಾಸ್ ಮಾಡ್ತಿದ್ದಾಳೆ ಅಜ್ಜಿ. ಏ ಸುಮ್ನಿರ ಗಿರೀಶ, ನಮ್ ಚುಪ್ಪಿಗಿಂತ ಗೊತ್ತಾ ನಿನಗೆ, ಅವಳಿಗೆ ಹತ್ತು ರೂಪಾಯಿ ಕಳ್ಕಂತಿದ್ದಾಳೆ ಅಂದ್ರೆ ಇನ್ನೂ ಹತ್ತು ಲೋಟ ಅವಳು ವ್ಯಾಪಾರ ಮಾಡಕ್ಕೆ ರೆಡಿ ಆಗ್ತಿದ್ದಾಳೆ ಅಂತ ನೋಡು, ಅವಳು ಹೆಂಗ್ ಗಿಮಿಕ್ ಮಾಡ್ತಾಳೆ ಅಂತ. ವೆರಿ ಗುಡ್ ಪುಟ್ಟ, ನೀನ್ ಹತ್ತು ರೂಪಾಯಿ ಡಿಸ್ಕೌಂಟ್ ಕೊಡ್ತೀಯಾ ಅಂದ್ರೆ ಸಂಜೆ ಕೂಡ ನಾವು ಟೀ ಕಾಫಿ ಕುಡಿಯಕ್ಕೆ ಇಲ್ಲಿಗೆ ಬರ್ತೀವಿ. ಟೀ ಕಾಫಿ ಜೊತೆಗೆ ಬ್ರೆಡ್ ಬನ್ನು ಕೂಡ ತಿಂತೀವಿ ಸಂಜೆ, ಆಯ್ತಾ? ಯಾ ಸಂಜೆಗೂ ವ್ಯಾಪಾರ ಫಿಕ್ಸ್ ಆಗೋಯ್ತು. ಅದಕ್ಕೆ ನಿನ್ಗೆ ತಲೆ ಇಲ್ಲ, ಅವಳಿಗೆ ತಲೆ ಇದೆ, ತಲೆಯಲ್ಲಿ ಮೆದ್ಲಿದೆ ಅನ್ನೋದು. ಓಕೆ ಅಂಕಲ್, ಇವಾಗ್ಲೇ ನೀವಿರೋ ಪ್ಲೇಸಿಗೆ ಹತ್ತು ಗ್ಲಾಸ್ ಟೀ ತಂದು ಕೊಡ್ತೀವಿ. ನೀವು ಅಲ್ಲೇ ವೆಯ್ಟ್ ಮಾಡ್ತೀರಿ ಅಂಕಲ್, ಬಿಸಿ ಬಿಸಿ ಗರಂ ಗರಂ ಚಾಯ್ ತಂದು ಕೊಡ್ತೀವಿ. ಸರಿ ಪುಟ್ಟ, thank you. ಅಜ್ಜಿ, ಹತ್ತು ಲೋಟ ಟೀ ರೆಡಿ ಮಾಡು, ಇವಾಗ್ಲೇ ಕೊಟ್ಬಿಟ್ಟು ಬರ್ತೀವಿ. ಅಷ್ಟೇ ಅಲ್ಲ, ಸಂಜೆಗೂ ಬಂದು ಕುಡಿತಾರಂತೆ, ಬ್ರೆಡ್ ಟೀ, ಬ್ರೆಡ್ ಮತ್ತೆ ಟೀನ ತಗೊಂತಾರಂತೆ. ಹೆಂಗೆ ಅಜ್ಜಿ? ಸೂಪರ್ ಕಣವ ಚುಪ್ಪಿ, ಇರು ಈಗಲೇ ಯಾ ಟೀ ರೆಡಿ ಮಾಡ್ಬಿಡ್ತೀನಿ. ಸಂಜೆ ಅಷ್ಟೊಳಗೆ ಚೆನ್ನಾಗಿ ವ್ಯಾಪಾರ ಆಗಿ ಕೈ ತುಂಬ ದುಡ್ಡಾದ್ರೆ ಆ, ನಾ ಇನ್ನೊಂದು ಎರಡು ದಿನ ಇದ್ಬಿಡ್ಬೇಕಾರೆ ಟೀ ಕಾಫಿ ವ್ಯಾಪಾರ ಮಾಡಿದ್ರಾಯ್ತು ಅಲ್ವಾ? ಎಲ್ಲರೂ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ನಾಳೆನೇ ರೈಲ್ ಹತ್ಕೊಬಿಡೋಣ. Don't worry ಅಜ್ಜಿ, ನಾನು ಎಲ್ಲ ಕಸ್ಟಮರ್ಸ್ನೆಲ್ಲ ಕರೆದು ಚೆನ್ನಾಗಿ ಟೀ ಕಾಫಿ ವ್ಯಾಪಾರ ಮಾಡಿಸ್ತೀನಿ. ನಾಳೆನೂ ಇಲ್ಲೇ ಇರೋಣ, ನಾಡಿದ್ದನ್ನು ಇಲ್ಲೇ ಇರೋಣ. ಆಮೇಲೆ ಟೀ ಕಾಫಿ ಜೊತೆಗೆ ಬೇಕಾದ್ರೆ ಮ್ಯಾಗಿ ಕೂಡ ಮಾಡೋಣ ನಾಳೆಯಿಂದ. ವೆಯ್ಟ್ ಮಾಡು ಅಜ್ಜಿ, ಹೆಂಗ್ ವ್ಯಾಪಾರ ನಡೆಯುತ್ತೆ ಅಂತ ನೋಡ್ತಾ ಹೋಗು, ನೀನು ಟೀ ಮಾಡ್ತಾ ಹೋಗು. ನೋಡಿದ್ರಲ್ಲ ಮರ್ರೆ, ಪ್ರಯಾಗ್ರಾಜಲ್ಲಿ ನಮ್ ಟೀ ಕಾಫಿ ವ್ಯಾಪಾರ ಹೆಂಗ್ ನಡೀತಿದೆ ಅಂತ. ಅಯ್ಯೋ, ಮೊನ್ನೆ ಯಾವುದೋ ಒಂದು ಹುಡ್ಗ ಏ ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡ್ದಲೆ ಒಳ್ಳೆ ದುಡ್ಡು ಮಾಡ್ಕೊಂಡಂತೆ. ಇಲ್ಲೆಲ್ಲುಜ್ಜಕ್ಕೇನು ಬ್ರಷ್ ಸಿಗಲ್ವಲ್ಲ, ಅದಕ್ಕೆ ನಿಂಬೆ ಕ- ಇದು ಆ, ಕಹಿ ಬೇವಿನ ಕಡ್ಡಿ ತಂದು ಮಾರ್ಬಿಟ್ಟು ಒಳ್ಳೆ ದುಡ್ಡು ಮಾಡ್ಕೊಂಡು ಹೋದ್ನಂತೆ. ಇಂಥ ಐಡಿಯಾ ನಮಿಗೂ ಬಂದಿದ್ರೆ ಊರಿಂದ ಒಂದು ಮರನೇ ಕಡ್ಕೊ ಬಂದ್ಬಿಡ್ತಿದ್ದೆ ಬೇಕಾದ್ರೆ. ಏ ಗೊತ್ತೇ ಇರ್ಲಿಲ್ಲ, ಬಂದ್ಮೇಲೆ ಗೊತ್ತಾಯ್ತು ಅಂತೀನಿ. ಅದಕ್ಕೆ ಟೀ ಕಾಫಿ ವ್ಯಾಪಾರ ಮಾಡ್ತಿದೀವಿ, ನೀವು ಬನ್ನಿ ಟೀ ಕಾಫಿ ಕುಡಿಯೋಣ. ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ ಆಯ್ತಾ? ನಾಳೆ ಸಿಗೋಣ, ಬಾಯ್ ಬಾಯ್.